ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Snehaloka eighty six. ಇವತ್ತು ನಾನು ನಿಮಗೆ ತೋತಾಪುರಿ ಮಾವಿನಕಾಯಿನ ಉಪಯೋಗಿಸ್ಕೊಂಡು ಸೌತ್ ಕೇಂದ್ರ ಸೈಡ್ ಮಾಡುವಂಥ ಅಡಂಗಾಯಿ ಉಪ್ಪಿನಕಾಯಿನ ಹೇಳ್ಕೊಡ್ತೀನಿ. ಈ ಅಡಂಗಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ನಾನು ಫಸ್ಟಿಗೆ ದೊಡ್ಡ ಸೈಜ್ದು ಮೂರು ತೋತಾಪುರಿ ಮಾವಿನಕಾಯಿನ ಈ ಥರ ಸಣ್ಣ ಹೆಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಈ ಮಾವಿನಕಾಯಿಗೆ ನಾನು ಎರಡು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ತಗೊಂಡಿದ್ದೀನಿ. ಫಸ್ಟು ಪಾತ್ರೆಗೆ ಹೆಚ್ಚಿರೋ ಮಾವಿನಕಾಯಿನ ಆ್ಯಡ್ ಮಾಡ್ಕೊಳ್ಳೋಣ ಮತ್ತು ಈ ಉಪ್ಪನ್ನು ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಈಗ ಇದನ್ನು ಬಾಟ್ಲಿಗೆ ಹಾಕಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಅಮ್ಮ, ಇದು ಎಷ್ಟು ದಿನ ಆ ಥರ ಇದಾಗಬೇಕು, ಕರಗಬೇಕಿದು ಉಪ್ಪಲ್ಲಿ?
ನಾಳೆನೇ ಅದಕ್ಕೆ ಪುಡಿ ಹಾಕ್ಬೋದು.
ತಕ್ಷಣ ಒಂದಿನ ಸಾಕಾ?
ಹ್ಞೂ, ಸಾಯಂಕಾಲಕ್ಕೆ ಕರಗ್ತದೆ ಮಕ್ಕಳು.
ಹೌದಾ? ಹಾಂ ಹಾಂ ಫ್ರೆಂಡ್ಸ್, ಈ ಥರ ನೀವು ಒತ್ತಿ ಒತ್ತಿ ಇಡ್ ಮತ್ತೆ ಹಾಕಿ ಇದು ಮಾಡಬೇಕು ಫ್ರೆಂಡ್ಸ್. ಈ ಅಡಂಗಾಯಿ ಉಪ್ಪಿನಕಾಯಿಗೆ ನಾನು ಒಣಮೆಣಸು ಮತ್ತು ಕರಿಬೇವು ಸೊಪ್ಪನ್ನು ಹೀಗೆ ಹುರ್ಕೊಂಡಿದ್ದೀನಿ ನೋಡಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ ತೊಗೊಬೋದು. ಈ ಥರ ಫಸ್ಟು ಕೆಂಪು ಹುರ್ಕೊಂಡು ಇದನ್ನು ಮಿಕ್ಸಿಗೆ ಹಾಕೊಬೇಕಾಗುತ್ತೆ ಫ್ರೆಂಡ್ಸ್. ಈಗ ಇದಕ್ಕೆ ಮೂರು ಸ್ಪೂನ್ ಮೂರು ಟೇಬಲ್ ಸ್ಪೂನಷ್ಟು ಮೆಂತ್ಯ ಇದೆ. ಇದನ್ನು ಚೆನ್ನಾಗಿ ಹುರ್ಕೊ ಹುರ್ಕೊಬೇಕು.
ಕೆಂಪಾಗ್ತದೆ, ಇಲ್ಲದ್ರೆ ಅಂಟು ಬರುತ್ತೆ.
ಕೆಂಪಾಗಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಹುರ್ಕೊಬೇಕು, ಇಲ್ಲಾಂದರೆ ಅಂಟು ಬರುತ್ತೆ ಮೆಂತ್ಯದು. ಫ್ರೆಂಡ್ಸ್ ನೋಡಿ, ಇಷ್ಟು ಕಪ್ಪಗಾಗಬೇಕು. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈಗ ಮೂರು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಎಲ್ಲದೂ ಸಪ್ರೇಟ್ ಸಪ್ರೇಟ್ ಹುರ್ಕೊಬೇಕು ಫ್ರೆಂಡ್ಸ್. ಮೂರು ಚಮಚ ಜೀರಿಗೆ, ಮೂರು ಚಮಚ ಸಾಸಿವೆ, ಮೂರು ಚಮಚ ಮೆಂತ್ಯ ಮತ್ತು ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಕರಿಬೇವು ಸೊಪ್ಪು ಹಾಕೊಬೇಕು ಫ್ರೆಂಡ್ಸ್. ಇಷ್ಟು ಹುರ್ಕೊಂಡ್ರೆ ಸಾಕು. ಈಗ ಇದನ್ನು ಜಾರಿಗೆ ಹಾಕ್ಕೊಳ್ಳೋಣ. ಸಾಸಿವೆ ಹಾಕ್ಕೊಂಡು ಹುರ್ಕೊಳ್ಳೋಣ ಫ್ರೆಂಡ್ಸ್.
ಅದು ಚಟಪಟ ಚಟಪಟ ಇಡ್ತದಾಗ ಆಫ್ ಮಾಡಿ
ಹ್ಞೂ ಪಟ ಪಟ ಅಂತ ಹೊತ್ತಿದ್ರೆ ಸಾಕು ಫ್ರೆಂಡ್ಸ್. ಈಗ ಇದನ್ನು ಜಾರಿಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈಗ ಹಿಂಗಾಕಿ
ಪುಡಿ ಮಾಡ್ಕೊ.
ಇದನ್ನು ಪುಡಿ ಮಾಡ್ಕೊಂಡು ಮಾಡ್ಕೊಳ್ಳಿ ಆಯಿತಾ. ಈಗ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಪುಡಿ ಮಾಡಿ ಆಗಿದೆ. ನೋಡಿ, ಅಡಂಗಾಯಿ ಉಪ್ಪಿನಕಾಯಿಯ ಪುಡಿ ರೆಡಿಯಾಗಿದೆ. ಈ ಪುಡಿನ ನೀವು ಲಿಂಬೆಕಾಯಿ ಉಪ್ಪಿನಕಾಯಿ, ಸೌತೆಕಾಯಿ ಉಪ್ಪಿನಕಾಯಿ, ಎಲ್ಲ ಥರ ಅಮಟೆಕಾಯಿ ಉಪ್ಪಿನಕಾಯಿ ಎಲ್ಲದಕ್ಕೂ ಸಹ ಹಾಕೊಬೋದು ಫ್ರೆಂಡ್ಸ್. ತುಂಬ ಸ್ಮೆಲ್ ಇದೆ, ತುಂಬ ಪರಿಮಳ ಇದೆ ಮೆಂತ್ಯದು.
ಫ್ರೆಂಡ್ಸ್, ಇದು ನಾನು ಒಂದು ವಾರದ ಮುಂಚೆ ಮಾವಿನಕಾಯಿ ಹೆಚ್ಚಿ ಉಪ್ಪಿಗೆ ಹಾಕಿಟ್ಟಿದ್ದೆಲ್ಲ ನೋಡಿ ನೋಡಿ ನೀರೆಲ್ಲ ಬಿಟ್ಕೊಂಡಿದ್ದೆಲ್ಲ. ಈಗ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಅಡಂಗಾಯಿ ಪುಡಿ ಹಾಕ್ಕೊಳ್ಳೋಣ. ಹಾಕಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಕಲಿಸ್ಕೊಂಡ್ರೆ ಅಡಂಗಾಯಿ ಉಪ್ಪಿನಕಾಯಿ ರೆಡಿ ಟು ಈಟ್. ನೋಡಿ ಫ್ರೆಂಡ್ಸ್, ಈಗ ಅಡಂಗಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಇದಕ್ಕೆ ನೀವು ಒಗ್ಗರಣೆ ಸಹ ಆ್ಯಡ್ ಮಾಡ್ಕೊಬೋದು, ಇಲ್ಲ ಹಾಗೇ ತಿನ್ಬೋದು. ಫ್ರೆಂಡ್ಸ್, ನಿಮಗೆ ಮಾವಿನಕಾಯಿ ಅಡಂಗಾಯಿ ಉಪ್ಪಿನಕಾಯಿ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching friends. Bye bye.